Welcome back to my YouTube class, students. ಇಂದಿನ ವಿಡಿಯೋದಲ್ಲಿ SSLC ಮಕ್ಕಳ ವಾರ್ಷಿಕ ಪರೀಕ್ಷೆಯ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ನೋಡೋಣ. ನೋಡಿರಿ, ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿ 2024-25, ಇದೇ ವರ್ಷದ ಪ್ರಶ್ನೆ ಪತ್ರಿಕೆ. ವಿಷಯ ಗಣಿತ, ಕನ್ನಡ ಮಾಧ್ಯಮ. ಕನ್ನಡ ಮಾಧ್ಯಮ. ನೋಡಿರಿ, ಕ್ವಶನನ್ನು ನೋಡೋಣ ಡೈರೆಕ್ಟಾಗಿ. Yes, first question, two power, sorry, five power two into two power two, two power five into five five. ಈ ಸಂಖ್ಯೆಯ ಮಹತ್ತಮ ಸಾಮಾನ್ಯ ಅಪವರ್ತನವನ್ನು ಕಂಡುಹಿಡಿಯಿರಿ. ಆಪ್ಷನ್ಸನ್ನು ಕೊಟ್ಟಿದ್ದಾರೆ ನೋಡಿರಿ, ಯಾವ ರೀತಿಯಾಗಿದೆ. ಮಹತ್ತಮ ಸಾಮಾನ್ಯ ಅಪವರ್ತನ ಆಪ್ಷನ್ ಎ, 2 ಇಂಟು 5. ಅದೇ ರೀತಿ ಎರಡನೆಯ ಪ್ರಶ್ನೆ, ಮೊದಲ ಎನ್ ಸ್ವಾಭಾವಿಕ ಸಂಖ್ಯೆಗಳ ಮೊತ್ತ ಯಾವ ಉತ್ತರ ಆಗಿರುತ್ತಾ ಅಂಥೇಳಿ ನೀವು ಅದನ್ನು ಕಂಡುಹಿಡಿಬೇಕು. ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಸಿ ಆಗಿರುತ್ತೆ, ಆಪ್ಷನ್ ಸಿ. ಅದೇ ರೀತಿ ನೋಡ್ರಿ, ಮುಂದಿನ ಪ್ರಶ್ನೆ, ಮೂರನೆಯ ಪ್ರಶ್ನೆ, A1 x plus B1 y plus C1 is equal to 0, A2 x plus B2 y plus c equal to 0. ಈ ಜೋಡಿ ರೇಖಾತ್ಮಕ ಸಮೀಕರಣಗಳಲ್ಲಿ ಕೆಳಗಿನ ಯಾವ ಸಂದರ್ಭಗಳಲ್ಲಿ ಉಂಟಾಗುವುದಿಲ್ಲ, ಯಾವುದು ಆಗುವುದಿಲ್ಲ ಅಂಥೇಳಿ ಅವ್ರು ಕೇಳಿದರು. ನೀವು ಸರಿಯಾಗಿ ಉತ್ತರವನ್ನು ಆಯ್ಕೆ ಮಾಡಬೇಕು. ಯಾವುದು ಆಗುತ್ತಾ ಅಲ್ಲ, ಯಾವುದು ಆಗುವುದಿಲ್ಲ. ನೋಡಿರಿ, option A, B, C, D. Next ಮುಂದಿನ ಪ್ರಶ್ನೆ, ನಾಲ್ಕನೇ ಪ್ರಶ್ನೆ ಯಾವ ರೀತಿಯಾಗಿ ಕೇಳಿದಾರ? ನಕ್ಷೆಯಲ್ಲಿ ಕೊಟ್ಟಿರುವ y equal to p of x ಬಹುಪದೋಕ್ತಿಯ ಹೊಂದಿರುವ ಶೂನ್ಯತೆಗಳ ಸಂಖ್ಯೆ. ನೋಡ್ರಿ, 1, 2, 3, ಮೂರು ಶೂನ್ಯತೆಗಳನ್ನು ಇದು ಹೊಂದಿದೆ. ನೋಡ್ರಿ, ಆಪ್ಷನ್ಸನ್ನು ಆಲ್ರೆಡಿ ಅವರು ಕೊಟ್ಟಿದ್ದಾರೆ. ಎಸ್, ಅದೇ ರೀತಿಯಾಗಿ ಐದನೆಯ ಪ್ರಶ್ನೆ. ಎಸ್, ಐದನೆಯ ಪ್ರಶ್ನೆ, x into bracket x plus two is equal to 6. ಇದು ಒಂದು ರೇಖಾತ್ಮಕ ಸಮೀಕರಣ, ವರ್ಗ ಸಮೀಕರಣ, ಘನ, ವರ್ಗ ಬಹುಪದೋಕ್ತಿ. ಸರಿಯಾದ ಉತ್ತರ ವರ್ಗ ಸಮೀಕರಣ. ಮುಂದಿನ ಪ್ರಶ್ನೆ, ಆರನೇ ಪ್ರಶ್ನೆ, ಚಿತ್ರದಲ್ಲಿ ತ್ರಿಭುಜ PQR ಮತ್ತು ತ್ರಿಭುಜ ABC ಸಮರೂಪ ಆಗಿವೆ. ಇವುಗಳಲ್ಲಿ ತ್ರಿಭುಜದ ಅನುರೂಪ ಬಾಹುಗಳು ಜೋಡಿ ಯಾವುದು? ಯಾವುವು ಅನುರೂಪ ಬಾಹುಗಳಾಗಿರ್ತವು? ನೋಡಿರಿ, ಆ್ಯಂಗಲ್ ಪಿಗೆ ಆ್ಯಂಗಲ್ ಎ ಈಕ್ವಲ್ ಅಂದರೆ ಆ್ಯಂಗಲ್ ಎ ಅಪೋಸಿಟ್ ಯಾವುದು? Angle BC. ಅದೇ ರೀತಿ ಇಲ್ಲಿ ಆ್ಯಂಗಲ್ ಪಿಗೆ ಅಪೋಸಿಟು QR, BC ಮತ್ತು QR. ಅದೇ ರೀತಿ ಆ್ಯಂಗಲ್ ಆರ್ಗೆ angle C, so AB ಸೈಡ್ಗೆ PQ side ಅನುರೂಪ ಆಗಿರುತ್ತೆ. ಕೊಟ್ಟಿರ್ತಕ್ಕಂಥ ಆಪ್ಷನ್ನಲ್ಲಿ ಯಾವುದು ಸರಿಯಾದ ಉತ್ತರ ಅಂಥೇಳಿ ನೀವು ಆಯ್ಕೆಯನ್ನು ಬರಿಬೇಕು. ಏಳನೇ ಪ್ರಶ್ನೆ ನೋಡಿರಿ, sine square A minus cos square A ಇದಕ್ಕೆ ಸಮವಾಗಿದೆ. ನೋಡಿರಿ, ಸೈನ್ ಸ್ಕ್ವೇರ್ ಎನ ಯಾವ ರೀತಿಯಾಗಿ ಬರ್ಕೋತೀವಿ ಐಡೆಂಟಿಟೀಸಲ್ಲಿ? Sine square A plus cos square A equal to 1. So sine square A equal to 1 minus cos square A. Minus minus cos square A minus cos square A cancel ಆಗಿ ಆಪ್ಷನ್ ಎ 1 ಉಳಿಯುತ್ತೆ. ಏಳನೇ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ. ಅದೇ ರೀತಿಯಾಗಿ ಎಂಟನೇ ಪ್ರಶ್ನೆ ನೋಡಿರಿ, ಒಂದು ಯಾದೃಚ್ಛಿಕ ಪ್ರಯೋಗದ ಎಲ್ಲ ಪ್ರಾಥಮಿಕ ಘಟನೆಗಳ ಸಂಭವನೀಯತೆಯ ಮೊತ್ತ. ನೋಡಿರಿ, ಸಂಭವನೀಯತೆಯ ಪಾಠದಲ್ಲಿ ಇದು ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್. ನೋಡಿರಿ, ಆಪ್ಷನ್ ಎ ಆಗುತ್ತಾ ಅಥವಾ ಆಪ್ಷನ್ ಸಿ ಆಗುತ್ತಾ ಯಾವುದಂತ ನೀವು ಕಂಡ್ಕೊಳ್ರಿ ಸರಿಯಾದ ಉತ್ತರವನ್ನು. ಮುಂದಿನ ಪ್ರಶ್ನೆ ನೋಡೋಣ. ನೋಡಿರಿ, ಮಲ್ಟಿಪಲ್ ಚಾಯ್ಸ್ ಮುಗೀತು. ಇವಾಗ ಒನ್ ವರ್ಡ್ ಆನ್ಸರ್ಸು, 1 ಮಾರ್ಕ್ಸ್ ಆನ್ಸರ್ಸ್ ನೋಡೋಣ. ಒಂಬತ್ತನೇ ಪ್ರಶ್ನೆ, 2x plus by plus is equal to 8 ಮತ್ತು 2 into bracket 2x plus 3y is equal to 16. ಈ ರೇಖಾತ್ಮಕ ಸಮೀಕರಣಗಳ ಜೋಡಿಯು ಅನೇಕ ಪರಿಹಾರಗಳನ್ನು ಹೊಂದಿದ್ದರೆ ಬಿಯ ಬೆಲೆಯನ್ನು ಕಂಡುಹಿಡಿಯಿರಿ. ನಾವು ಬಿ ಬೆಲೆಯನ್ನು ಯಾವ ರೀತಿಯಾಗಿ ಕಂಡುಹಿಡಿಬೋದು ಇಲ್ಲಿ? ಎಸ್, ಎಲಿಮಿನೇಷನ್ ಮೆಥಡನ್ನು ಯೂಸ್ ಮಾಡ್ಬೋದು ಅಥವಾ ಸಬ್ಸ್ಟಿಟ್ಯೂಷನ್ ಮೆಥಡನ್ನು ಯೂಸ್ ಮಾಡ್ಬೋದು. ನೋಡಿರಿ, ಯಾವ ಮೆಥಡನ್ನು ನೀವು ಯೂಸ್ ಮಾಡ್ತೀರಿ, ಯೂಸ್ ಮಾಡಿ ಬಿಯ ಬೆಲೆನ ಕಂಡುಹಿಡೀರಿ. 10ನೇ ಪ್ರಶ್ನೆ ನೋಡಿರಿ, P of x equal to 5x cube minus 3x square plus 12x minus 8. ಈ ಬಹುಪದೋಕ್ತಿಯ ಡಿಗ್ರಿಯನ್ನು ನೋಡಿರಿ, ಡಿಗ್ರಿ ಎಷ್ಟಾಗಿರುತ್ತಾ? ಎಸ್, ಡಿಗ್ರಿ is 3. ಈ ಬಹುಪದೋಕ್ತಿಯ ಡಿಗ್ರಿ 3. ಮುಂದಿನ ಪ್ರಶ್ನೆ, 11ನೇ ಪ್ರಶ್ನೆ ನೋಡಿರಿ. Sine A equal to root 3 by 2 ಮತ್ತು cos A equal to 1 by 2 ಆದರೆ ಟ್ಯಾನ್ ಎಯನ್ನು ಕಂಡುಹಿಡೀರಿ. ಇದು ಭಾಳ ಈಸಿ ನೋಡಿರಿ. Tan A is equal to sine A by cos A. ಇವಾಗ ಸೈನ್ ಎ ಅದನ್ನು ರೆಸಿಪ್ರೋಕಲ್ ಮಾಡಬೇಕು. ಸೈನ್ ಎ ಕಾಸ್ ಎನ ರೆಸಿಪ್ರೋಕಲ್ ಮಾಡಿ ಇಂಟು ಮಾಡಬೇಕು. Root 3 by 2 into 2 by 1, two two get cancel, answer is root 3, root 3 ಆಗುತ್ತೆ. 12ನೇ ಪ್ರಶ್ನೆ, ಕೇಂದ್ರೀಯ ಪ್ರವೃತ್ತಿಯ ಅಳತೆಗಳಾದ ಸರಾಸರಿ, ಮಧ್ಯಾಂಕ ಮತ್ತು ಬಹುಲಕಗಳ ನಡುವಿನ ಪ್ರಾಯೋಗಿಕ ಸಂಬಂಧವನ್ನು ಬರೆಯಿರಿ. ನೋಡ್ರಿ, ಇದು ಫಾರ್ಮುಲಾ ಐತಿ. ಆ ಫಾರ್ಮುಲಾನ ನಾವಿಲ್ಲಿ ಬರಿಬೇಕು ಒಂದು ಮಾರ್ಕ್ಸಿಗೆ. 13ನೇ ಪ್ರಶ್ನೆ, x plus 1 by 2 is equal to 3 by x ಈ ವರ್ಗ ಸಮೀಕರಣದ ಆದರ್ಶ ರೂಪದಲ್ಲಿ ಬರೆಯಿರಿ. ಇದನ್ನು ನಾವು ಕ್ವಾಡ್ರೆಟಿಕ್ ಇಕ್ವೇಷನ್ ರೂಪದಲ್ಲಿ ಬರಿಬೇಕು, ವರ್ಗ ಸಮೀಕರಣ ರೂಪದಲ್ಲಿ ಬರಿಬೇಕು. ಮುಂದಿನ ಪ್ರಶ್ನೆ, 14ನೇ ಪ್ರಶ್ನೆ ನೋಡ್ರಿ. ಮೂಲ ಬಿಂದುವಿನಿಂದ 6, 8 ಈ ಬಿಂದುವಿಗಿರುವ ದೂರವನ್ನು ಕಂಡುಹಿಡಿಯಿರಿ. ನೋಡ್ರಿ, ಡಿಸ್ಟೆನ್ಸನ್ನು ಕಂಡುಹಿಡಿಬೇಕು. ಯಾವ formula? D equal to square root of x square plus y square. X ಅಂದರೆ 6 ಅಂತ ತೊಗೊಳ್ರಿ, ವೈ ಅಂದರೆ 8. ಎಸ್, ಮುಂದಿನ ಪ್ರಶ್ನೆ, 15ನೇ ಪ್ರಶ್ನೆ ನೋಡ್ರಿ. ಎಸ್, 15ನೇ ಪ್ರಶ್ನೆ, ಚಿತ್ರದಲ್ಲಿ ತ್ರಿಭುಜ POQ ಸರ್ವಸಮ ತ್ರಿಭುಜ ROS ಮತ್ತು PQ parallel to SR ಆಗಿದೆ. PQ is to SR is equal to 1 by 1:2 ಆದರೆ SO OQ ಅನ್ನು ಕಂಡುಹಿಡಿಯಿರಿ. ಇವೆರಡೂ ತ್ರಿಭುಜಗಳು ಮೊದಲು ನಾವು ಸರ್ವಸಮ ಅಂತ ಪ್ರೂವ್ ಮಾಡಿದ್ರೆ ನಾವು ಇದನ್ನು OS OQ ಅನ್ನು ಕಂಡುಹಿಡಿಬೋದು. ಅದನ್ನು ನೀವು ಟ್ರೈ ಮಾಡಿರಿ. ಮುಂದಿನ ಪ್ರಶ್ನೆ, 16ನೇ ಪ್ರಶ್ನೆ ನೋಡ್ರಿ. ಒಂದು ಸಿಲಿಂಡರ್ನ ವೃತ್ತಾಕಾರದ ಪಾದದ ಪರಿಧಿಯು 44 ಸೆಂಟಿಮೀಟರ್, ಅದರ ಎತ್ತರ 10 ಸೆಂಟಿಮೀಟರ್ ಆದರೆ ಸಿಲಿಂಡರ್ನ ವಕ್ರ ಮೇಲ್ಮೈ ವಿಸ್ತೀರ್ಣ. ನೋಡಿ, ಸಿಲಿಂಡರ್ನ ಪರಿಧಿ ಕೊಟ್ಟಾರ. ಪರಿಧಿ ಕೊಟ್ಟರೆ ಏನ್ರು, ಸಿಲಿಂಡರ್ನ ಯಾವ ಆಕಾರದಲ್ಲಿರುತ್ತೆ? ಸರ್ಕಲ್ ಶೇಪ್ ಇರುತ್ತೆ, ವೃತ್ತಾಕಾರದ. ವೃತ್ತದ ಪರಿಧಿ 2 pi r equal to 44. ಅಲ್ಲಿ ನಾವು ಆರ್ ಬೆಲೆಯನ್ನು ಕಂಡು ಹಿಡ್ಕೋಬೇಕು. ಕ್ಯಾಲ್ಕುಲೇಷನ್ ಮಾಡಿ 2 pi r equal to 44 hockey R ಬೆಲೆ ಸಿಗುತ್ತಾ. ಮತ್ತು ಎಚ್ಚನ್ನು ಕೊಟ್ಟಿದ್ದಾರೆ. ಸೊ ಹೀಗಾಗಿ ನಾವೇನು ಮಾಡಬೇಕು? ಸಿಲಿಂಡರ್ನ ವಕ್ರ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿಬೇಕು. ಆರು ಮತ್ತು ಎಚ್ ಆಲ್ರೆಡಿ ನಮಗವ್ರು ಕೊಟ್ಟಿದ್ದಾರೆ. ಮುಂದಿನ ವಿಡಿಯೋದಲ್ಲಿ ಮುಂದಿನ ಪ್ರಶ್ನೆಯನ್ನು ನೋಡೋಣ.